ಬಂದೆ, ಮತ್ತೆ ತಾಯಿ ನಮಸ್ಕಾರ ಮಾಡ್ಕೊಂಡು ಅವ್ನಿಗೊಂದು ಹರಕೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಆವಾಗ ನೈಟ್ ನನ್ನ ತಾಯಿ ಕಣ್ಸಲ್ಲಿ ಬಂದು ಕಾಣಿಸ್ಕೊಂಡ್ಲು.
जय जय देवी जय जगजननी जय जय सरस्वती माई जय जय देवी जय।
ಬಿಂಬ ಮಾಡಿದ್ರೆ ನಮ್ಮ ವಂಶಸ್ಥರು. ಆಸ್ it ಹೇಳ್ಬೇಕು ಅಂದ್ರೆ ನನಗೂ ಒಂಥರ ಕಣ್ಣಲ್ಲಿ ನೀರು ಬರ್ತದೆ. ಅದು ಒಂದು 8-9 ಅವರ್ ನನ್ನ ಪ್ರಜ್ಞೆ ನನಗಿಲ್ಲ. ಸೊ ಅದ ಮೂಗಲ್ಲಿ ಹೋಲ್ ಹಾಕಿದ್ದೀವಿ. ಇದು ಸತ್ಯ. ನಮಸ್ಕಾರ ಎಲ್ರಿಗೂ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ, ಕಾಳಿಕಾ ದೇವತಾಭ್ಯೋ ನಮಃ. ನಾವು ಉಪ್ಕೊಂಟೆ ಶಿಲ್ಪಿಗಳು ಮಂಜುನಾಥಾಚಾರ್ಯರು ಅಂತ, Srinivaspur ತಾಲೂಕು, ಕೋಲಾರ ಡಿಸ್ಟಿಕ್ ಅವರು. ಗೌರಿಬಿದನೂರಿಂದ ಶ್ರೀ ಸ್ವಾಮಿಗಳು ಬಂದು ನಮ್ಗೊಂದ್ಸಲಿ ಇಲ್ಲಿ ರಿಸಿಟ್ ಕೊಟ್ಟು ನಿಮ್ಮೊಂದು ವಿಗ್ರಹ ಬಾಳ ಕೊಡ್ಬೇಕು ಅಂತ ನಮ್ಮನ್ನು ವೀಕ್ಷಣೆ ಮಾಡಿದ್ರು. ಬಟ್ ನಾನು ಹೇಳಿದ್ರೆ ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದೆ. ಯಾವ ತರ ಅಂದ್ರೆ ಯಾವ ತರ ಇಲ್ಲೇ ಇಲ್ಲೇ ವಿಗ್ರಹಗಳೆಲ್ಲ ತೋರಿಸಿದ್ ನಾವು. ಇವರು ವಿಗ್ರಹಗಳೆಲ್ಲ ನೋಡಿ ಓಕೆ ಅಂದ್ರು. ಆದ್ರೂ ಇವ್ರದ್ದು ಮುಖಭಾವನೆ ಮುಖಕಳೆ ಬಂದ್ಬಿಟ್ಟು ಲಾಸ್ಟ್ ಫೈನಲ್ಗೆ ಇವರು ನಮ್ಮ ಊರಲ್ಲಿ ಉತ್ಸವ ಮೂರ್ತಿ ಐತಿ, ಆ ಉತ್ಸವ ಮೂರ್ತಿಯಲ್ಲಿ ಮುಖ ಏನಾಯ್ತು ಆಸ್ it ಅದೇ ಇರಬೇಕು ಅಂತ ಹೇಳಿದ್ರು ಇವರು. ನಾನು ಸ್ವಲ್ಪ ಯೋಚನೆ ಮಾಡಿದೆ. ಬಟ್ ಒಬ್ರು ಮಾಡಿರೋದು ಒಬ್ರು ಮಾಡ್ಬೇಕು ಅಂತ ತುಂಬಾ ಕಷ್ಟ ಐತೆ. ಅದೇ ಅವ್ರ ಕೈ ಚಳಕದಲ್ಲಿ ತೀರಿರೋದು, ಒಬ್ಬೊಬ್ರು ಆಯ ಭಾವ ಚೆನ್ನಾಗಿರ್ತದೆ. ಸರ್ ನಾನು ಹೇಳ್ದೆ 99%, 95% ವರೆಗೂ ತೆಗಿತೀನಿ, ಮತ್ತೆ 100% ಕೊಡಕ್ಕಾಗಲ್ಲ ಅಂದೆ. ಏನೋ ಮಾಡಿ ಒಂದು 95% ಅದು ಕೊಡಿ ಅಂತ ಹೇಳಿದ್ರು. ಸರ್ ಆಯ್ತು, ಒಂದ್ಸಲಿ ನಿಮ್ಮ ಇವ್ರು ಬಂದು ವೀಕ್ಷಣೆ ಮಾಡ್ತೀನಿ ದೇವ್ರನ್ನ. ವಿಡಿಯೋ ಫೋಟೋ ಎಲ್ಲ ಕಳಿಸಿದ್ರು. ನನಗೆ ಇಷ್ಟ ಇರಲಿಲ್ಲ. ನಾನು ಸುಮಾರು ಒಂದು 2-3 ತಿಂಗಳು ಕೆಲಸ ಮಾಡಿಲ್ಲ, ಅವ್ರು ನಿಲ್ಸ್ಬಿಟ್ಟೆ. ಯಾಕಂದ್ರೆ ನನಗೆ ಒಂದು ತಾಯಿ ಶಕ್ತಿ ಕೊಡಬೇಕು, ಒಂದು ಪವರ್ ಅನ್ನೋ ದೇವರಲ್ಲಿ ಇದ್ರೆ ನನಗೆ ಒಲಿಬೇಕು, ನನಗೆ ಕಾಣಿಸ್ಬೇಕು, ನನ್ನನ್ನು ಮಾಡೋ ಅಂತ, ನನ್ನನ್ನು ಬಿಂಬೆ ಮಾಡ್ಬೇಕು. ನಮ್ಗೊಂದು ಉದಾಹರಣೆ ಆಗ್ತದೆ. ನನಗೆ ಯಾನ್ ಕಾಣಿಸ್ಕೊಳ್ಳಿಲ್ಲ. ನಾನು ಸುಮ್ಮನೆ ಬೇಕಾ ಬಟ್ಟಿ ಇದ್ಬಿಟ್ಟೆ. ಆಯ್ತು ಮಾಡೋಣ ಬಿಡಿ ಸರ್, ಮಾಡೋಣ ಬಿಡಿ ಸರ್, ದೇವಸ್ಥಾನ ಕೆಲಸ ಬ್ಯಾಲೆನ್ಸ್ ಯಾವ್ದೋ ಒಂದು ನೆಪ ಹೇಳ್ಕೊಂಡಿದ್ದೆ ದೇವ್ರಿಗೆ ಪಾಪ. ಮತ್ತೆ ಇವರು ಒಂದ್ಸಲ ಫೋನ್ ಮಾಡ್ಬಿಟ್ಟು ಏನ್ ಮಾಡಿದ್ರೆ ಸ್ವಾಮಿ, ನಾವು ಫೋಟೋ ಕಳಿಸು ಅಂದ್ರು. ನಾನು ಅಲ್ಲಿಗೆ ಇನ್ನು ಫೋರ್ಸ್ ಮಾಡ್ತಾವ್ರೆ ಅಂತ ಒಂದು 2.5 ಅಡಿ ವಿಗ್ರಹವನ್ನು ತಯಾರು ಮಾಡಿದೆ ನಾನು. ನನಗೇನೋ ಮನಸ್ಸು ಹಿಡಿಸಿಲ್ಲ, ನನಗೊಂದು ಯೋಚನೆ ಆಯ್ತು ಆವಾಗನು. ಆವಾಗ ನೈಟ್ ನನ್ನ ತಾಯಿ ಕಣ್ಸಲ್ಲಿ ಬಂದು ಕಾಣಿಸ್ಕೊಂಡ್ಲು, ಈ ತರ ಅಲ್ಲ, ನನ್ನ ಬಿಂಬ ನೋಡು ನೀನು ಕಣ್ಣಾರ, ಪ್ರತಿಬಿಂಬ ನೋಡಿ ಮತ್ತೆ ನನ್ನನ್ನು ಪ್ರಯತ್ನಿಸುವಂತ ನನಗೊಂದು ಕಲೆ ತರ ಒಂದು ಊಹೆ ಆಯ್ತು ನೈಟ್ಗೆ. ಆಮೇಲೆ ಇವ್ರು ನಾನೇ ಫೋನ್ ಮಾಡಿದೆ ಖುದ್ದು, ಸರ್ ನಾನು ಬರ್ತೀನಿ, ನಾನು ನೋಡಕ್ಕೆ, ನೀವು ಬೆಳಗ್ಗೆನೆ ಬಿದ್ದು ಫೋನ್ ಮಾಡಿದೆ ಇವ್ರನ್ನ, ಸರ್ ಬರ್ತೀನಿ ಅಂದೆ. ಸರ್ ಬನ್ನಿ ಅಂತ ಲೊಕೇಶನ್ ಕಳ್ಸಿಕೊಟ್ರು. ನಾನು ಹೋದೆ. ಅಲ್ಲಿ ಹೋದ ತಕ್ಷಣ ನಾನು ದೇವ್ರ ಮುಖ ಏನೋ ನೋಡಿಲ್ಲ, ಫಸ್ಟ್ ಹೋದ ದೇವ್ರ ಮುಖ ನೋಡಿದೆ. ಆದ್ರೆ ಆ ಬಿಂಬ ಮಾಡಿದ್ರೆ ನಮ್ಮ ವಂಶಸ್ಥರು. ಯಾಕಂದ್ರೆ ಆ ಮುಖದಲ್ಲಿ ಕಳೆ ಕೊಡುವುದು ನಮ್ಮ ಹತ್ರ ನಮ್ಮ ಹಳೆವು, ನಮ್ಮ ತಂದೆ, ನಮ್ಮ ಮುತ್ತಾತ ಮಾಡಿರೋದು 10 ವಿಗ್ರಹಗಳೈತೆ. ಅದೇ ಒಂದು ಆಸ್ it ಒಂದು 80% 90% ವರೆಗೂ ಕಳೆ ಐತೆ. ನನಗೆ ಆವಾಗೆ ಒಂದು ಶಾಕ್ ಆಯ್ತು. ನಮ್ಗೊಂದು ವೈಬ್ರೇಷನ್ ಅದಿರ್ತದೆ, ಯಾವ ಸ್ಥಾನ ತುಳಿದ್ರೆ ಏನ್ ಪವರ್ ಐತೆ ಅಂತ ನಮ್ಗೆ ಗೊತ್ತಾಗ್ತದೆ. ಆವಾಗೇ ನನ್ಗೆ ಗೊತ್ತಾಯ್ತು ನಮ್ಮ ವಂಶ ಪಾರಂಪರ್ಯ ಮಾಡಿರೋದು ಅಂತ. ನಾನು ಹೇಳ್ಬಿಟ್ಟು ಬಂದೆ, ಸರ್ ಆಸ್ it ಮಾಡ್ತೀನಿ, ಯೋಚನೆ ಮಾಡ್ಬಿಡಿ. ಅಂದ್ರೆ ನಮ್ಮ ವಂಶ ಮೇಲೆ ಮಾಡಿದ್ರಿಂದ ನನ್ಗೊಂದು ಶಕ್ತಿ ಐತೆ, ನಾನು ಮಾಡ್ತೀನಿ ಅನ್ನೋದು ಒಂದು ನಾಲ್ಕೊಂದು ಭರವಸೆ. ಬಂದೆ, ಮತ್ತೆ ತಾಯಿ ನಮಸ್ಕಾರ ಮಾಡ್ಕೊಂಡು ಅವ್ನಿಗೊಂದು ಹರಕೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಆಸ್ it ಹೇಳ್ಬೇಕು ಅಂದ್ರೆ ನನಗೂ ಒಂಥರ ಕಣ್ಣಲ್ಲಿ ನೀರು ಬರ್ತದೆ. ಅದು ಈ ತಾಯಿ ಮುಖ ಮಾಡ್ಬೇಕು ಅಂದ್ರೆ ಒಂದು ಪವರ್ ಬೇಕು, ಸಾಮಾನ್ಯವಾಗಿ ಮಾಡಕ್ಕಾಗಲ್ಲ ಇದು. ಇವ್ರ ಇಷ್ಟೊತ್ತು ಹೇಳ್ತಾರೆ ಮೂಗ್ ಚೆನ್ನಾಗೈತೆ, ಕಣ್ಣು ಚೆನ್ನಾಗೈತೆ ಅಂದ್ರೆ, ಅದನ್ನ ಬಿಡಿಸ್ಬೇಕು ಅಂದ್ರೆ ನಮ್ಗೊಂದು ಪವರ್ ಅಂತ ಬೇಕು.
ಹೌದು,
ಆ ತಾಯಿ ಕೊಟ್ಟಿಂದ ನನ್ಗೊಂದ್ 8-9 ಅವರ್ ನನ್ನ ಪ್ರಜ್ಞೆ ನನಗಿಲ್ಲ, ನಾನು ಮನುಷ್ಯ ಅಲ್ಲ. ನಾನು ತಾಯಿ ನಾನು ತುಂಬಿಕೊಂಡು ಮಾಡಿಸ್ಕೊಂಡಿದ್ದ. ಆ ಮೂಗು ಬಿಡಿಸೋದ, ಮೂಗಲ್ಲಿ ಹೋಲ್ ಹಾಕಿದ್ದೀವಿ, ಮೂಗನ ಕಿತ್ತಕ್ಕೆ ಯಾವ ದೇವ್ರಿಗೂ ನಾನು ಕೊಟ್ಟಿಲ್ಲ, ಫಸ್ಟ್ ಟೈಮ್ ಕೊಟ್ಟಿರೋದು ಇದು.
ಅದು ನಾವು ಕೇಳೋದು ನಿಮ್ಮನ್ನ, ನೀವು ಅಷ್ಟಾಗಲ್ಲ ಸುಮ್ಮನೆ ಡಾಟ್ ಮಾಡ್ಕೊಡ್ತೀವಿ ಅಂತ.
ನಾನು ಡಾಟ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಆದ್ರೂನು ನನ್ಗೆ ಆ ತಾಯಿ ಒಳ್ ನನ್ ಶಕ್ತಿ ಕೊಟ್ಟವಳೆ, ನಾನ್ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡ್ ಭರವಸೆ ನನಗೈತೆ. ಮಾಡಿಸ್ಕೊಂಡು ಯಾರಿಗೂ ನಾನು ಮಾಡಿಲ್ಲ, ಇದೇ ಫಸ್ಟ್. ಅದ್ಭುತವಾಯ್ತು ಸರ್. ಅದು ಹೋಲ್ ಮಾಡುವಾಗ ಕಲ್ಲು ಕಿತ್ ಬಿಡ್ತದೆ.
ಸೂಕ್ಷ್ಮ ಅದು.
ಬೇಜಾನ್ ಮಾಡಿದ್ವಿ, ಕಿತ್ತೋಗಿ ಫೈಲೂರ್ ಆಗಿದೆ. ಅದು ಈ ತಾಯಲ್ಲಿ ಪವರ್ ಇದಕ್ಕೋಸ್ಕರ ಆ ತಾಯಿ ನಿಲ್ಸ್ಕೊಂಡವಳೆ. ಯಾರು ಒಲಿಯಲ್ಲ ಮೂಗನ್ನ, ಸುಮ್ನೆ ಅಂಟಿಸ್ತಾರೆ. ಪುರಾಣ ಡೆಂಕಣಾಚಾರ್ಯರು, ಅಮರಶಿಲ್ಪಿ ಜಕಣಾಚಾರ್ಯರು ಅವ್ರು ಮಾಡವ್ರೆ. ಈಗಿನ ಕಾಲದಲ್ಲಿ ಕಮ್ಮಿ ಮಾಡಿಲ್ಲ. ನಾನ್ ತಿಳ್ಮೇಲೆ ಕನ್ಯಾಕುಮಾರಿ ಒಂದೈತೆ, ರಾಮೇಶ್ ಇದು ಕಾಶಿಯಲ್ಲೈತೆ, ಒಂದ್ 2-3 ತರ ನೋಡಿದ್ದೀನಿ. ಮಿಕ್ಕ ಎಲ್ಲೂ ಆ ಬನಶಂಕರ ಮುಂದೈತೆ.
ಕಾಮಾಕ್ಷಿ. ಬನಶಂಕರಿ ಬನಶಂಕರಿ ಇದೆ.
ಅದು ಸೂಕ್ಷ್ಮ, ಅತಿ ಸೂಕ್ಷ್ಮ, ಸೂಕ್ಷ್ಮ. ಇದು ಸತ್ಯ. ನಮಸ್ಕಾರ ಎಲ್ರಿಗೂ.